ಶ್ರೀಮದ್ ಭಾಗವತ ಗ್ರಂಥದೊಳಗೆ, ರಾಮಾಯಣದೊಳಗೆ ಅಲ್ಲಲ್ಲಿ ತವ ಕಥಾಮೃತಂ ತಪ್ತ ಜೀವನಂ ಒಂದು ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ಮಹಾತ್ಮರ ಪರಮಾತ್ಮನ ಜೀವನ ಚರಿತ್ರೆಗಳನ್ನು ನಾವ್ಯಾಕೆ ಓದಬೇಕು, ಯಾಕೆ ಅನುಸಂಧಾನ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ, ಸಂಸಾರ ದಾವಾನಲದಲ್ಲಿ ಪ್ರಪಂಚದ ಒತ್ತಡದೊಳಗೆ ಮನಸ್ಸು ಭಾಳ ಭಾಳ ಮುದುಡಿ ಹೋಗಿರ್ತ. ತಾಪ ತಪ್ತವಾಗಿರುವ ಮನಸ್ಸು ಪರಮಶಾಂತಿಯ ಅನುಭವ ಮಾಡಬೇಕು ಅಂದ್ರೆ 100 ಡಿಗ್ರಿ ಸೆಲ್ಸಿಯಸ್ ಕಾಯ್ದ ನೀರು ತಣ್ಣಗಾಗಬೇಕಂದ್ರೆ ಅದಕ್ಕೆ ತಣ್ಣೀರಿನ ಸಂಘ ಮಾಡಿಸ್ಬೇಕು. ಸ್ನಾನಕ್ಕೆ ಬೆರಕೆ ಅಂತ ಹಾಕೋತೀವಲ್ಲ, ಬೆರೆಸ್ತೇವೆ, ಬೆರೆಸುವುದೇ ಬೆರಕೆ. ಭಾಳ ಕಾಯ್ದೀವಿ ಅಂದ್ರೆ ಅದಕ್ಕೊಂದಿಷ್ಟು ತಣ್ಣೀರು ಬೆರೆಸು. ಸಂತ ಮಹಾತ್ಮರ ಮಾತುಗಳು, ಅವರ ಚರಿತ್ರ ನಮ್ಮ ಹೃದಯವನ್ನು ಶಾಂತಗೊಳಿಸ್ತವ, ನಮ್ಮ ಹೃದಯವನ್ನು ಸಮಾಧಾನಗೊಳಿಸ್ತಾವ. ಒಬ್ಬ ಮಹಾನುಭಾವಿ ಬಹಳ ಚಂದ ಬರೆದ ಸುಭಾಷಿತದೊಳಗೊಂದು ಮಾತು, ಚಂದನಂ ಶೀತಲಂ ಲೋಕೆ ಚಂದನಂಚ ಚಂದ್ರಮ ಚಂದನ ಚಂದ್ರಯೋರ್ಮಧ್ಯೆ ಶೀತಲ ಸಾಧು ಸಮಾಗಮ. ಬಹಳ ಚಂದ ಮಾತು ಹೇಳಿದ. ಗಂಧದ ಕೊರಡೆ ಇರ್ತದಲ್ಲ ಚಂದನದ ಗಿಡದು, ಅದು ಬಹಳ ತಂಪು, ಬಹಳ ತಂಪು. ಚಂದನಂ ಶೀತಲಂ ಲೋಕೆ, ಚಂದನದ ಬಹಳ ತಂಪಿರ್ತದೆ. ಆಯುರ್ವೇದಿಕ್ನಾಗ ಅದು ಗಂಧ ಔಷಧಕ್ಕೂ ಕೊಡ್ತಾರೆ. ಚಂದನದಕ್ಕಿಂತ ಚಂದ್ರ ಬಹಳ ತಂಪಿರ್ತಾನೆ. ಚಂದನಂಚ ಚಂದ್ರಮ. ನಿಮಗೆ ಇವೆರಡೇ ಗೊತ್ತವ ಅಂದಮ, ಚಂದನ ತಂಪಿರ್ತದ, ಚಂದ್ರ ತಂಪಿರ್ತಾನೆ, ಇವೆರಡೇ ಗೊತ್ತವ. ಇವೆರಡರ ಮಧ್ಯದೊಳಗೆ ಇದಕ್ಕಿಂತ ಹೆಚ್ಚು ತಂಪದ ಒಂದು ಚಂದನ ಚಂದ್ರಯೋರ್ ಮಧ್ಯೆ, ಅವೆರಡರ ಮಧ್ಯದೊಳಗ ಶೀತಲ ಸಾಧು ಸಮಾಗಮ. ಸಾಧು ಸಂತ ಶಿವಯೋಗಿ ಸದ್ಗುರು ಅವರ ಸಮೀಪ ಹೋಗಿ ಕುಂತಿ ಅಂದ್ರ ಚಂದನದಿಂದ ಶರೀರ ತಂಪಾಗ್ತದ, ಚಂದ್ರನಿಂದ ಶರೀರ ತಂಪಾಗ್ತದ. ಆದ್ರೆ ಸಂತರೊಳಗಿಂತ ತಾಕತ್ತದ, ನಿನ್ನ ಮನಸ್ಸು ತಂಪು ಮಾಡ್ತಾರ ಅವರು. ಆ ಮನಸ್ಸು ತಂಪು ಮಾಡುವಂಥ ತಾಕತ್ತು ಚಂದನದೊಳಗೂ ಇಲ್ಲ, ಆ ಮನಸ್ಸು ತಂಪು ಮಾಡುವಂಥ ತಾಕತ್ತು ಚಂದ್ರನೊಳಗೂ ಇಲ್ಲ.
ಪ್ರಾಪಂಚಿಕ ಒತ್ತಡ ಎಲ್ಲ ಶಾಂತ ಆಗ್ತದೆ. ನೀವು ನೋಡಿರ್ತೀರಿ, ಪರಮಾತ್ಮನ ಬಗ್ಗೆ ಹೇಳುವಂಥ ಸಮಯದೊಳಗೆ ಪರಮಾತ್ಮ ಎಲ್ಲಿ ಅದಾನ ಅಂದ್ರೆ ಹಿಮಾಲಯದೊಳಗೆ ಅದಾನ. ಹಿಮಗಿರಿ ವಾಸ ಪರಮಾತ್ಮ. ಹಿಮಾಲಯ ಹೆಂಗದ ಅಂದ್ರೆ ತಂಪದ, ಭಾಳ ಭಾಳ ಬರಫ್ ಇರ್ತದಲ್ಲ, ಹಿಮ ಅಂದ್ರೆ ಬರಫ್, ಭಾಳ ತಂಪು. ಹಿಮಾಲಯದೊಳಗಾದನ, ಜಡಿಯೊಳಗ ಗಂಗಾ ಅದಾಳ, ಮತ್ತು ಚಂದ್ರ ಅದಾನ, ಕೊರಳೊಳಗೆ ಹಾವದ, ಎಲ್ಲ ತಂಪೆ. ಅಷ್ಟು ತಂಪಿದ್ದ ಪರಮಾತ್ಮನಿಗೆ ಸಂತರು ತಮ್ಮ ಮನಸ್ಸಿನ ಕೂಡಿಸ್ಕೊಂಡಾರ. ಇದು ಬಹಳ ಆಶ್ಚರ್ಯದ ಮಾತು. ಸಂತರು ಯಾಕೆ ಶಾಂತಿ ಇರ್ತಾರೆ? ಪ್ರಪಂಚದೊಳಗೆ ಏನ್ಯಾಕೆ ಆಗೋಲ್ದು, ಹೆಚ್ಚಾಗ್ಲಿ ಕಮ್ಮಾಗ್ಲಿ ಮತ್ತೊಂದಾಗ್ಲಿ ಮಗದೊಂದಾಗ್ಲಿ ಯಾವುದಕ್ಕೂ ಆಶ್ಚರ್ಯ ಪಡಂಗಿಲ್ಲ. ತಮ್ಮ ಸಮಾಧಾನಕ್ಕೆ ಭಂಗ ಎಂದು ಇರಂಗಿಲ್ಲ. ಸಹಜ ಅವಸ್ಥಾದೊಳಗೆ ಸಂತರು ಇರ್ತಾರ. ಯಾಕೆ ಹಂಗಿರ್ತಾರ ಅಂದ್ರೆ ಬರ್ದಮ್ಮ, ಪರಮಾತ್ಮ ಭಾಳ ತಂಪಾದ, ಹಿಮಗಿರಿಯೊಳಗಿರ್ತಾನ, ಹಾವು ಕೊರಳಿಗೆ ಹಾಕೊಂಡಿದ್ದಾನ, ಜಡಿಯೊಳಗೆ ಗಂಗಾದಳ ಚಂದ್ರ ಅದಾನ, ಇದ್ರಕಿನ ತಂಪು ಮತ್ತೇನಿರ್ತದ? ಅಂಥ ತಂಪು ಪರಮಾತ್ಮನಿಗೆ ತಮ್ಮ ಹೃದಯದೊಳಗೆ ಶರಣ ಜನರ ಸದು ಹೃದಯ ನಳಿನದೊಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ. ನಿಜಗುಣ ಶಿವಗಳು ಬಸವಣ್ಣನವರು ಭಾಳ ಚಂದ ಹೇಳಿದ್ರು, ಧರೆ ಘನವೆಂಬೆನೆ ನಾಗೇಂದ್ರನ ಫಣಾಮಣಿಯ ಮೇಲೆ ಅಡಗಿತು. ನಾಗೇಂದ್ರ ಘನವೆಂಬೆನೆ ಪಾರ್ವತಿಯ ಕಿರಕುಣಿಕೆ ಆಯಿತು. ಪಾರ್ವತಿ ಘನವೆಂಬೆನೆ ಪರಮಾತ್ಮನ ಅರ್ಧಾಂಗಿನಿಯಾದಳು. ಆಮೇಲೆ ಪರಮಾತ್ಮ ಘನವೆಂಬೆನೆ ಕೂಡಲ ಸಂಗನ ಶರಣರ ಮನದ ಕೊನೆಯಲ್ಲಿ ಇಪ್ಪನಾಗಿ ಶರಣರೇ ಘನ ನೋಡ ಎಂತ ಮಾತ್ರಿ. ಆ ಶರಣರು ಸಂತರು ಮಹಾತ್ಮರು ಅಂತ ಯಾರಿಗಂತಾರ ಅಂದ್ರೆ ಯಾರ್ದ ನಿತ್ಯ ಸಂಬಂಧ ಭಗವಂತನ ಜೊತೆಗದ. ನಮದ ನಿತ್ಯ ಸಂಬಂಧ ಸಂಸಾರದ ಜೊತೆಗದ. ಹೊಲ, ಮನಿ, ರೊಕ್ಕ, ರೂಪಾಯಿ, ವ್ಯಾಪಾರ, ಉದ್ಯೋಗ, ನಮ್ಮದು ನಿರಂತರ ಸಂಬಂಧ ಅದರ ಜೊತೆಗದ, ಪ್ರಪಂಚದ ವಸ್ತುಗಳ ಜೊತೆಗದ. ನಾವು ಆಡೋದಿದ್ರಾಗೆ, ಇರೋದಿದ್ರಾಗೆ, ತಿರ್ಗೋದಿದ್ರಾಗೆ. ಅದಕ್ಕೆ ಯಮ್ಮ ಚಿಂತೆ ಯಮಗೆ ಹಾಸಲುಂಟು ಬದಿಯಲುಂಟು, ಮುಗಿಸೇ ಬಿಟ್ರು ಒಂದೇ ಮಾತಿನೊಳಗೆ. ಸರ್ವೋಪರಿ ಸಂಬಂಧ ನಮ್ಮದು ಪ್ರಪಂಚದ ಜೊತೆಗಿರ್ತದ, ಸರ್ವೋಪರಿ ಸಂಬಂಧ ಮಹಾತ್ಮರದು ಪರಮಾತ್ಮನ ಜೊತೆಗಿರ್ತದ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಏನದ ನೋಡದಿದ್ರೆ ಪರಮಾತ್ಮಗೆ ನೋಡ್ತೀನಿ, ಕೇಳದಿದ್ರೆ ಅವನದೇ ಕೇಳ್ತೀನಿ, ಕೂಡದಿದ್ರೆ ಅವನ ಸಮೀಪನೇ ಕೂಡ್ತೀನಿ, ಅವನ ವಿಗ್ರಹದ ಹತ್ರ. ನನ್ನ ಸಮಸ್ತ ವ್ಯವಹಾರಗಳೆಲ್ಲ ಪರಮಾತ್ಮನ ಜೊತೆಗೆ. ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳಿದಂಗ ತಮ್ಮ ಜೀವನದ ಸಾರ ಸರ್ವಸ್ವವೇ ಪರಮಾತ್ಮ ಅಂತ ತಿಳ್ಕೊಂಡು ಭಗವಂತನ ಚರಣಕ್ಕೆ ಸಮರ್ಪಣ ಆಗಿ ಜೀವನ ಮಾಡುವಂಥ ಪುಣ್ಯಪುರುಷ ಅವನ ಕಿಮ್ಮತ್ತು ಬಹಳ ದೊಡ್ಡದಿರ್ತದ. ಎಲ್ಲೆಲ್ಲಿ ಹೋಗ್ತಾನ ಅಲ್ಲಿ ಶಾಂತಿ, ಎಲ್ಲೆಲ್ಲಿ ಹೋಗ್ತಾನ ಅಲ್ಲಿ ಸಮಾಧಾನ. ಅದರ ಸಲುವಾಗಿ ಹೇಳಿದ್ರೆ ಅವರು, ಮಹಾತ್ಮನಾದ ಪುರುಷ ಎಲ್ಲೆಲ್ಲಿ ತಿರುಗ್ತಾನ ಅಲ್ಲಿ ಶಾಂತಿ, ಸಮಾಧಾನ, ಆನಂದ, ಸಂತೃಪ್ತಿ ಸದಾ ಇರ್ತದೆ. ಸಿದ್ಧಾರೂಢಪ್ಪನವರು ಬಹಳ ಉಚ್ಚ ಕೋಟಿಯ ಮಹಾತ್ಮರು, ಯೋಗಿಗಳು ಹೌದು, ಯೋಗಿಯೊಳಗ ಸಾಮ್ರಾಟ ಸಿದ್ಧಾರೂಢಪ್ಪ. ಮುಂದೆ ನಿಮಗೆ ಗೊತ್ತಾಗ್ತದೆ, ಪಂಜಾಬ್ನಾಗ ಹೋದಾಗ ಚರಕಮುನಿ ಸಂಪ್ರದಾಯದವನ ಜೊತೆಗೆ ಆಮೇಲೆ ಆಯುರ್ವೇದಿಕ್ ಔಷಧ ಕೂಡ ಡಾಕ್ಟರ್ನ ಜೊತೆಗೆ ಭಾಳ ಡಿಸ್ಕಸ್ ಮಾಡಿದಾರೆ. ಅವ್ರಿಗೆ ಗೊತ್ತಿಲ್ಲದ ವಿದ್ಯೆನೇ ಇಲ್ಲ ಸಿದ್ಧಾರೂಢಪ್ಪನವ್ರಿಗೆ. ಸರ್ವ ವಿದ್ಯಾ ಸಂಪನ್ನರು ಸಿದ್ಧಾರೂಢಪ್ಪನವರು. ಯೋಗಿಗಳು ಬಂದು ಕೇಳ್ತೀರಪ್ಪ, ನನಗೆ ಧ್ಯಾನದೊಳಗೆ ತೊಂದರೆ ಆಗ್ಲತ್ತದ, ಕಸಾಯ ರಸಸ್ವಾದ ಇವೆಲ್ಲ ಅದ್ರೊಳಗದಾವ, ವಿಘ್ನಗಳಾದವು, ಯೋಗಿಕ ವಿಘ್ನಗಳು. ಅಪ್ಪ ನಿನಗೆ ಇದ್ರದ್ದು ವಿಘ್ನ ಅದ, ನೀ ಇದು ಮಾಡು, ನಿನಗೆ ಬರೋಬ್ಬರಿ ಆಗ್ತದೆ ಸಿದ್ಧಾರೂಢಪ್ಪನವ್ರು ಹೇಳ್ತಿದ್ರು ಅವ್ನಿಗೆ. ಇನ್ನು ಜ್ಞಾನ ಅಪೇಕ್ಷೆ ಮಾಡ್ಕೊಂಡು ಬಂದವ್ರಿಗೆ ಅವ್ರಿಗೆ ದಾರಿ ತೋರಿಸ್ತಿರು. ಪರಮಾತ್ಮನ ಸಾಕ್ಷಾತ್ಕಾರ ಹ್ಯಾಂಗ ಆಗ್ತದೆಪ್ಪ ಅಂದ್ರೆ ಅವನಿಗೆ ದಾರಿ ಹೇಳ್ತಿದ್ರು. ಯಪ್ಪ ಸಂಸಾರದಾಗ ಸುಖ ಇಲ್ಲೋ ಅಂದ್ರೆ ಅವನಿಗೆ ದಾರಿ ಹೇಳ್ತಿದ್ರು. ಸಿದ್ಧಾರೂಢಪ್ಪನ ಅಂಗಳಿಗೆ ಬಂದ ಯಾರೂ ಖಾಲಿ ಉಡಿ ಹೋಗಿಲ್ಲ. ಸಿದ್ಧಾರೂಢಪ್ಪಗ ನಂಬಿ ಯಾರೂ ಹತಾಶೆ ಆಗಿಲ್ಲ. ಸಿದ್ಧಾರೂಢಪ್ಪಗ ನಂಬಿ ಯಾರೂ ದುಃಖಿಯಾಗಿಲ್ಲ. ಭಾಳ ಕರುಣ, ಭಾಳ ದಯ ಸಿದ್ಧಾರೂಢಪ್ಪನವರು. ಯಾರು ಸರ್ವೋಪರಿ ಗುರುನಾಥನನ್ನು ನಂಬಿದಾರ, ಅವನ ಅವಲಂಬನವನ್ನೇ ಮಾಡಿದಾರ, ತಮ್ಮನ್ನು ಸಂಪೂರ್ಣವಾಗಿ ಅವನ ಚರಣಕ್ಕೆ ಸಮರ್ಪಣ ಮಾಡಿಕೊಂಡಿದಾರ, ಅವರ ಅಭಿಮಾನ ಅವರಿಗಿರ್ತದೆ, ಸಿದ್ಧಾರೂಢಪ್ಪಗಿರ್ತದ. ಇದೇ ಚರಿತ್ರದೊಳಗೆ ಒಂದು ಕಡೆ ಹೇಳ್ತಾ ಇದ್ದಾರೆ ಸಿದ್ಧಾರೂಢಪ್ಪನವರು, ದೀನರ ಆರ್ತರ ಧ್ವನಿ ಕೇಳಲು ನನ್ನ ಕರ್ಣಗಳು ಸದಾ ಜಾಗೃತವಾಗಿರುತ್ತವೆ. ನನ್ನ ಭಕ್ತರ ಸಲುವಾಗಿ 24 ತಾಸು ಅವ್ರ ಕಡೆ ನನ್ನ ಕಿವಿ ಇರ್ತಾವೆ. ನಾ ಎಲ್ಲಾರ ಕಾಣಿಸ್ತಿರ್ಬೇಕು, ನಾ ಎಲ್ಲಾರ ಇದ್ದಂಗೆ, ನಾ ಎಲ್ಲಾರ ಇರಂಗಿಲ್ಲ. ನನ್ನ ಭಕ್ತರದ ಧ್ವನಿ ಕೇಳುವ ಸಲುವಾಗಿ ಸದಾ ನನ್ನ ಕಿವಿ ಜಾಗೃತ ಇರ್ತಾವ. ನನಗೆ ನಿದ್ರೆ ಆಗಲಿ, ನನಗೆ ಆಲಸ್ಯ ಆಗಲಿ, ನನಗೆ ಪ್ರಮಾದ ಆಗಲಿ, ಇವು ಯಾವೂ ಇಲ್ಲ. ನನ್ನ ಭಕ್ತ ನನ್ನ ಪ್ರಾಣದನ, ಪ್ರಾಣದ ಮ್ಯಾಲೆ ಎಷ್ಟು ಪ್ರೀತಿ ಇರ್ತದೋ ನನ್ನ ಭಕ್ತನ ಮ್ಯಾಲೆ ನನ್ನ ಪ್ರಾಣಕ್ಕಿಂತ ಹೆಚ್ಚಿನ ಪ್ರೀತಿ ಇದ್ದೀನಿ ಅಂತ ಸಿದ್ಧಾರ್ಥಪ್ಪ ಚರಿತ್ರದೊಳಗೆ ಅಲ್ಲಲ್ಲಲ್ಲಿ ಓದ್ಲಿಕ್ಕೆ ನಮಗೆ ಸಿಗ್ತದೆ. ಎಂಥ ದಯ, ಎಂಥ ಕಳಕಳಿ ಸಿದ್ಧಾರೂಢಪ್ಪಂದು, ಎಂಥ ಕರುಣ ರೀ. ಎಷ್ಟು ದಯಾ ಸಿದ್ಧಾರೂಢಪ್ಪಂದು, ಎಷ್ಟು ಕರುಣ ಸಿದ್ಧಾರೂಢಪ್ಪಂದು, ಎಷ್ಟು ಕಳಕಳಿ ಸಿದ್ಧಾರೂಢಪ್ಪಂದು. ಎಂಥ ಶಾಸ್ತ್ರ ವಿಚಾರವನ್ನು ನಮಗೆ ತಿಳಿಸಾಕ ಪ್ರಾರಂಭ ಮಾಡಿದಾರ ಅಂದ್ರೆ ಭಾಳ ಆಶ್ಚರ್ಯ ಅನ್ನಿಸ್ತದ. ಭಾಳ ಅಂದ್ರೆ ಭಾಳ ಆಶ್ಚರ್ಯ ಅನ್ನಿಸ್ತದ.
ಚಿಂತನ ಇದು ಚಿಂತನ, ParamarthaChintana. ವಾಚನ ಇದು ವಾಚನ, ಶ್ರೀ ಗಣೇಶಾನಂದ ಮಹಾರಾಜರ ದಿವ್ಯ ಅನುಭವದ ಚಿಂತನ.